ಮೂರು ಹಣ್ಣಿಗೆ.
ಮೂರು ಹಣ್ಣಿಗೆ.
ಮೂರು ಹಣ್ಣಿಗೆ 2.5 ಲಕ್ಷ ರೂಪಾಯಿ ಹರಾಜಾಗಿದ್ದು. ಸೊ ವಿಡಿಯೋದಲ್ಲೇ ನಾನು ನೋಡಿದೆ ಅದನ್ನು. ಯಾರೋ ಒಬ್ಬ ಅರಣ್ಯಾಧಿಕಾರಿ ಹೇಳಿದ್ರು, ಶ್ರೀಗಂಧ ಬೆಳೆದಿದ್ದೀರಿ ಅಂತ ಹೇಳಂದ್ರೆ ನೀವು ಹಾದಿ ಮಗ್ಲಲ್ಲಿ ಬಂಗಾರ ಇಟ್ಟಂಗೆ. ಆದ್ರೆ ಮಾರ್ಕೆಟ್ನಲ್ಲಿ ಹ್ಯಾಸ್ ಅಂತ ಹೇಳಂದ್ರೆ ನಂಬರ್ ಒನ್ ವೆರೈಟಿ avocado.
Hi, ಎಲ್ಲರೂ ನಮಸ್ಕಾರ. Welcome to Krushi Nirantara YouTube channel.
ಗಿಡಗಳು ಆಲ್ಫಾನ್ಸೋ ಇದೆ. ಇದನ್ನ ರತ್ನಗಿರಿಯಿಂದಲೇ ತರಿಸಿದ ಸಸಿಗಳಿವು. ನನಗೆ ಬೇಕಾಗಿರುವಂತಹ ಸಣ್ಣ ಸಸಿಗಳು, ಸೈಜಿನ ಸಸಿಗಳು ಸಿಗ್ಲಿಲ್ಲ. ದೊಡ್ಡ ಸಸಿಗಳೇ ಸಿಕ್ಕು. ಸೊ ಅವನ್ನ ತಗೊಂಡು ಬಂದು ನಾನು 1.5 ಅಡಿ, ಒಂದಡಿ ಬಿಟ್ಟು ಕಟ್ ಮಾಡಿದೆ. ಕಟ್ ಮಾಡಿ ಬಂದಂಥದ್ರಲ್ಲಿ ಏನಿಲ್ಲ, ಆರೋಗ್ಯಕರವಾಗಿರುವಂತಹ ಮೂರು ಅಥವಾ ಎರಡೇ ಸಿಕ್ಕರೆ ಎರಡು ಇಟ್ಟುಕೊಂಡು ಮತ್ತು ಅವುಗಳನ್ನು ಪ್ರೂನ್ ಮಾಡಿಕೊಂಡು ಮತ್ತೆ ಅದನ್ನು ಛತ್ರಿ ಆಕಾರದಲ್ಲಿ ಪ್ರೂನಿಂಗ್ ಮಾಡಿಕೊಂಡು ಛತ್ರಿ ಆಕಾರದಲ್ಲಿ ಬೆಳೆಸ್ಕೊಳ್ಳೋಣ, 7 ಅಡಿಗೆ ಅದರ ಹೈಟನ್ನು ರಿಸ್ಟ್ರಿಕ್ಟ್ ಮಾಡೋಣ ಅನ್ನುವಂಥ ಉದ್ದೇಶ.
ರಿಸ್ಟ್ರಿಕ್ಟ್ ಮಾಡು.
ಸೊ ಸುಮಾರು 350 ಆಲ್ಫಾನ್ಸೋ ಇದೆ. ಇನ್ನೊಂದು 70-80 ಗಿಡಗಳು ಬೇರೆ ವೆರೈಟಿಗಳಿದೆ. ಆಮ್ರಪಾಲಿ ಇದೆ, ಹಿಮಸಾಗರ್ ಇದೆ, ಗೋವಾ ಮಾಂಕೂರ್ ಇದೆ, ಆಮೇಲೆ ಮಿಯಾಜಾಕಿ ಇದೆ, ಆಮೇಲೆ ತಾಯಿಪಟ್ಟಿ ಕಟ್ಟಿಮನಿ ಅಂತ ಹೇಳಿ ಅನ್ನುವಂಥದ್ದಿದೆ, ಆಮೇಲೆ ಮಲ್ಗೋವಾ ಇದೆ, ಮಲ್ಲಿಕಾ ಇದೆ. ಹೀಗೆ ಸುಮಾರು ಒಂದು 10ರಿಂದ 13 ವೆರೈಟಿ ಇದೆ ಇದು. ಸೊ ಅವೆಲ್ಲವೂ ಕೂಡ ಕಡಿಮೆ ಇದ್ದಾವೆ. ನಾನು ಕಾನ್ಸಂಟ್ರೇಟ್ ಮಾಡಿರೋದು ಆಲ್ಫಾನ್ಸು.
ಅದು ತಾಯ್ಪಟ್ಟಿ ಕಟ್ಟಿ ಮನೆದ ವೆರೈಟಿ ವಿಶೇಷತೆ ವರ್ಷ ಇಡೀ.
ವರ್ಷ ಇಡೀ ಬರುತ್ತೆ ಅನ್ನೋದು ಒಂದು. ಆದ್ರೆ ಏನು ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಅದು ಹೇಗೆ ಬರುತ್ತೆ ಫೀಲ್ಡ್ ಅಲ್ಲಿ, ನೀವು ಪಾಲಿ ಹೌಸ್ನಲ್ಲಿ ಬೆಳೆದ್ರೆ ಓಕೆ, ತೊಂದರೆ ಇಲ್ಲ.
ಪಾಲಿಹೌಸಲ್ಲಿ ಬೆಳಿತಿದ್ದಾರೆ ಸರ್?
ಪಾಲಿ ಹೌಸ್ನಲ್ಲಿ ಕೆಲವರು ಮಾಡಿದ್ದಾರೆ.
ಮ್ಯಾಂಗೋನ?
ಮ್ಯಾಂಗೋನ, ತಾಯಿಪಟ್ಟಿ ಕಾಟಿ ಮಣ್ಣಿನ. ಯಾಕೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಅದಕ್ಕೆ ಮಳೆ ತಾಗಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಕವರ್ ಹಾಕ್ಬಿಟ್ರೆ, ಬ್ಯಾಗಿಂಗ್ ಮಾಡಿಬಿಟ್ರೆ ಏನು ತೊಂದರೆ ಇಲ್ಲ. ಅಂದ್ರೆ ಒಳ್ಳೆ ಶೈನಿಂಗು ಮತ್ತೊಂದು ಬರಲಿ ಅನ್ನೋ ಕಾರಣಕ್ಕೆ ಬ್ಯಾಗಿಂಗ್ ಮಾಡ್ತಾರೆ. ಬಟ್ ನಾನು ಅದನ್ನ ಟ್ರೈ ಮಾಡೋಕ್ಕೆ, ವ್ಯಾಪಕವಾಗಿ ಟ್ರೈ ಮಾಡಕ್ಕೆ ಹೋಗಿಲ್ಲ. ಇವು ಒಂದು 10 ಗಿಡ ಹಾಕಿದ್ದೀನಿ ಅಷ್ಟೇ ತಾಯಿಪಟ್ಟಿ ಕಾಟಿ ಮಣ್ಣಿನ. ಅದು ರುಚಿ.
ಮಿಯಾಜಕಿ ಇದು ವೆರೈಟಿ ಸ್ಪೆಷಾಲಿಟಿ ಅನ್ಸುತ್ತೆ.
ಮಿಯಾಜಾಕಿ ವೆರೈಟಿ ಇನ್ನೂ ನನಗೆ ಹಣ್ಣುಗಳು ಸಿಕ್ಕಿಲ್ಲ. ಬಟ್ ಏನು ಅಂತ ಹೇಳಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಅದು ತುಂಬಾ ಬೆಲೆ ಇದೆ ಅನ್ನುವಂಥದ್ದು ಒಂದು ಸುದ್ದಿ. ಯಾಕೆಂದ್ರೆ ವಿಡಿಯೋಗಳಲ್ಲಿ ನೋಡಿದ್ದೀವಿ, ಅದು ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಅದನ್ನ ಹರಾಜು ಮಾಡ್ತಾರೆ. ಒಳ್ಳೆ ಜ್ಯೂಯಲ್ ಬಾಕ್ಸ್ನಲ್ಲಿ ಮೂರು ಹಣ್ಣನ್ನು ಇಟ್ಟಿರ್ತಾರೆ. ಅದು ಸುಮಾರು 1 ಕೆಜಿ, 1.5 ಕೆಜಿ ಹೀಗೆ ತೂಗಬಹುದು. ಸೊ 2.5 ಲಕ್ಷದವರೆಗೂ ಇಂಡಿಯನ್ ಕರೆನ್ಸಿನಲ್ಲಿ ಹರಾಜಾಗಿರೋದನ್ನ ನಾನು ವಿಡಿಯೋದಲ್ಲಿ ಗಮನಿಸಿದ್ದೀನಿ.
ಎಷ್ಟು ಸರ್, ಒಂದು ಡಜನ್ಗೆ?
ಇಲ್ಲ, ಮೂರು ಹಣ್ಣಿಗೆ.
ಮೂರು ಹಣ್ಣಿಗೆ?
ಮೂರು ಹಣ್ಣಿಗೆ 2.5 ಲಕ್ಷ ರೂಪಾಯಿ ಹರಾಜಾಗಿದ್ದು. ಸೊ ವಿಡಿಯೋದಲ್ಲೇ ನಾನು ನೋಡಿದೆ ಅದನ್ನು.
ಅಂತ ವಿಶೇಷತೆ ಟೇಸ್ಟ್ ಅಷ್ಟು
ಇಲ್ಲ, ಟೇಸ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದ್ರೆ ಅದರ ಇದಿದೆಯಲ್ಲ, ತಿರುಳಿದೆಯಲ್ಲ, ಅದು ಹಳದಿ ಬಣ್ಣಕ್ಕಿರುತ್ತೆ. ಆದ್ರೆ ನಮ್ಮ ಆಲ್ಫಾನ್ಸೋ ಇದೆಯಲ್ಲ, ಆಲ್ಫಾನ್ಸೋದು ಕೇಸರಿ ಬಣ್ಣ.
ಹ್ಮ್ ಹಾ ಹಾ ಹಾ
ಕೇಸರಿ ಬಣ್ಣ. ಮಿಯಾಜಾಕಿ ವಿಶೇಷತೆ ಏನು ಅಂದ್ರೆ ಇಡೀ ಹಣ್ಣು, ಸಂಪೂರ್ಣ ಹಣ್ಣು ರೆಡ್ಡಿಶ್ ಆಗಿರುತ್ತೆ. ಅದು ಅದರ ಆಕರ್ಷಣೆ.
ಮೂರ್ ಹಣ್ಣು 2.5 ಲಕ್ಷ.
2.5 ಲಕ್ಷಕ್ಕೆ. ನಮ್ಮ ದೇಶದಲ್ಲಿ ಅದೆಲ್ಲ ಆಗಲ್ಲ. ಇಲ್ಲಿ 1000 ರೂಪಾಯಿ ಕೆಜಿ ಒಯ್ದ್ರೆ ಅದು ಪುಣ್ಯ. ಈ ದೇಶದ ರೈತನ ಕೈ ಸಿಕ್ಕರೆ ಅದನ್ನೇನೇ ಇಲ್ಲ, 1000 ರೂಪಾಯಿ ಅಲ್ಲ 100 ರೂಪಾಯಿ ಕೆಜಿ ಕೊಡ್ತೀನಿ ತಗೊಂಡು ಹೋಗು ಅಂತ. ಒಂದ್ ಕಾಲದ ಡ್ರ್ಯಾಗನ್ ಫ್ರೂಟಿಗೆ ಅಂತ ಕ್ರೇಜ್ ಇತ್ತು. ಈಗ ಡ್ರ್ಯಾಗನ್ ಫ್ರೂಟ್ ಎಲ್ಲಿಗೆ ಬಂದಿದೆ? 70 ರೂಪಾಯಿ 80 ರೂಪಾಯಿ ಕೆಜಿಗೆ ಬಂದಿದೆ.
ಹೌದು, ಕೇಳೋರು ಇಲ್ಲ, ರೈತರು ಮಾರ್ಕೆಟಿಗೆ ಹೋಗಿ ಕೊಟ್ರು ತಗೊಳೋರು ಇಲ್ಲ,
ಕೇಳೋರು ಇಲ್ಲ, ತಗೊಳ್ಳೋರಿಲ್ಲ ಅಂತ ಕಷ್ಟ ಇದೆ. ಆದ್ರಿಂದ ಇವೆಲ್ಲ ಏನಪ್ಪಾ ಅಂತ ಹೇಳಂದ್ರೆ ವಿಡಿಯೋದಲ್ಲಿ ನೋಡ್ಲಿಕ್ಕೆ ಆಕರ್ಷಣೀಯವಾಗಿರುತ್ತೆ, ಪೇಪರ್ ಸುದ್ದಿಗಳು ಬರ್ತಿರ್ತವೆ. ಪೇಪರ್ ಸುದ್ದಿಗಳು, ಪೇಪರ್ ನೋಡಿದಾಗ ಓ ಇಂಥದ್ದ ಅಂತ ಹೇಳಿ, ಸೊ ಇಂಥದ್ನೆಲ್ಲ ನೋಡಿ ಅನೇಕ ರೈತರು ಹುಚ್ಚತ್ತಿ ಏನೇ ಇಲ್ಲ ಅವುಗಳನ್ನ ಮಾಡ್ತಾ ಇದ್ದಾರೆ. ತಾಯಿ ಪಟ್ಟಿ ಕಾಟಿ ಮನಿನ ನೀವು 1 ಎಕರೆ ಏನೇ ಇಲ್ಲ ಅಲ್ಟ್ರಾ ಹೈ ಡೆನ್ಸಿಟಿನಲ್ಲಿ ಬೆಳೆದ್ರೆ ನಿಮಗೆ ಲಕ್ಷ ಲಕ್ಷ ಆದಾಯ ಬರುತ್ತೆ, ಎರಡನೇ ವರ್ಷದಿಂದಲೇ ಶುರುವಾಗ್ಬಿಡುತ್ತೆ ಅನ್ನುವಂಥದ್ದು. ಇದು ಮುಖ್ಯವಾಗಿ ನರ್ಸರಿ ಅವರು ಮಾಡ್ತಾ ಇರೋದು. ಯಾವ ರೈತನೂ ಅದನ್ನು ಹೇಳಿಲ್ಲ.
ಓಕೆ,
ಯಾರು ನರ್ಸರಿಯನ್ನ ಮಾಡ್ತಾ ಇದ್ದಾರೋ ಅವ್ರು ಹೇಳ್ತಿದ್ದಾರೆ. ನಿಜ ಹೇಳಬೇಕು ಅಂತ ಹೇಳಂದ್ರೆ ಯಾರು ಒಬ್ಬ ರೈತ ಒಂದು 10 ಗುಂಟೆ ಅಥವಾ ಅರ್ಧ ಎಕರೆ ಅಲ್ಟ್ರಾ ಹೈ ಡೆನ್ಸಿಟಿ ತಾಯ್ಪಟ್ಟಿ ಕಾಟಿ ಮನಿ ಮಾಡಿ ಅಥವಾ ಮಿಯಾಜಾಕಿ ಮಾಡಿ ಏನ್ ರೇಟಿಗೆ ಹೋಯ್ತು, ಏನ್ ರೇಟ್ ಸಿಕ್ತು ತನಗೆ ಅಂತ ಹೇಳಂತ ಅವನು ಹೇಳಿದರೆ ನಂಬಬಹುದು. ಇಲ್ದ ಹೋದ್ರೆ ಪೇರ್ಲೆನಲ್ಲಿ ನೀವು ಏನು ಇಲ್ಲ 1 ಎಕರೆನಲ್ಲಿ 10 ಲಕ್ಷ ಗಳಿಸಿದಂತಹ, 20 ಲಕ್ಷ ಗಳಿಸಿದಂತಹ, ಆಮೇಲೆ 30 ಟನ್ ಪೇರ್ಲೆಯನ್ನು ಬೆಳೆದಂತಹ ರೈತ ಅಂತ ಹೇಳಿ ಕೊಟ್ಟೆ ಕೊಡ್ತಾರೆ.
20 ಲಕ್ಷ.
ಬಟ್ ನಿಜಕ್ಕೂ ಕೂಡ ಇಂಥ ಫಾಲ್ಸ್ ನ್ಯೂಸ್ ಅನ್ನ ಅಥವಾ ಅಡ್ವರ್ಟೈಸ್ಮೆಂಟು, ಪ್ರಾಪಗ್ಯಾಂಡಾ ಇದೆಯಲ್ಲ, ಇದನ್ನ ಮಾಡಬಾರ್ದು.
ಹೌದು.
ಆಕ್ಚುಯಲ್ ಪಿಕ್ಚರ್ ಏನಿದೆ ಅದನ್ನು ಕೊಡಬೇಕು, ವಾಸ್ತವಾಂಶವನ್ನು ಕೊಡಬೇಕೆ ಹೊರತು ರೈತನ ದಿಕ್ತಪ್ಸೋ ಕೆಲಸ ಮಾಡಬಾರ್ದು.
ಹೌದು, ಅಂದ್ರೆ ರೈತರು ಯಾವುದೇ ವಿಡಿಯೋ ನೋಡ್ಬೇಕಾದ್ರೂ ಕರೆಕ್ಟಾಗಿ ವಿಮರ್ಶೆ ಮಾಡಿ.
ಹೌದೌದು, ಖಂಡಿತವಾಗಿಯೂ. ಆಕ್ಚುಲಿ ಇದನ್ನೆಲ್ಲ ಹೇಳಿದಾಗ ನಾನು ನಂಬಲಿಲ್ಲ, ಏನಪ್ಪಾ ಹೋಸ್ಟ್ ಪ್ಲಾಂಟ್ ಆಗುತ್ತೆ ಅಂತ ಹೇಳ ಅನ್ಕೊಂಡು ನಾನು ಹಾಕಿದ್ದು. ಏನಿಲ್ದಿದ್ರು ಕೂಡ ನನಗೆ ಎಷ್ಟು ಪ್ರಾಫಿಟ್ ಬರುತ್ತೋ ಬರೋದಿಲ್ವೋ, ಇನ್ಕಮ್ ಎಷ್ಟು ಬರುತ್ತೋ ಬರೋದಿಲ್ವೋ, ಆದ್ರೆ ಇವೆಲ್ಲವೂ ಕೂಡ ಶ್ರೀಗಂಧಕ್ಕೆ ಸೊ ಒಂದು ಹಂತದಲ್ಲಿ ಹೋಸ್ಟ್ ಪ್ಲಾಂಟ್ಗಳಾಗ್ತವೆ ಅಂತ ಹೇಳಿ.
ಒಳ್ಳೆ ನಿಮ್ದು ಮೇನ್ ಕಾನ್ಸೆಪ್ಟ್ ಶ್ರೀಗಂಧ.
ಶ್ರೀಗಂಧ, ಅದ್ರ ಜೊತೆಗೆ ಹಣ್ಣುಗಳು ಕೂಡ.
ಹೌದು.
ಯಾಕೆ ಅಂತ ಹೇಳಂದ್ರೆ ಮಾವಿನ ಹಣ್ಣನ್ನ ನಾವು 20-25 ವರ್ಷ ಸ್ವತಃ ಮಾರ್ಕೆಟಿಂಗ್ ಮಾಡಿರೋದ್ರಿಂದ ಸೊ ನಮಗೆ ಹಣ್ಣಿನ ಬಗ್ಗೆ ಪ್ಯಾಷನ್ ಇದೆ.
ಹೌದು, ನೀವೇ ಪ್ಯಾಕಿಂಗ್ ಮಾಡಿ.
ಹೌದೌದು, ಹಣ್ಣಿನ ಬಗ್ಗೆ ನನಗೆ ಒಲಮೆ ಇದೆ, ಅದ್ರ ಬಗ್ಗೆ ಪ್ರೀತಿ ಇದೆ.
ನಿಮ್ ಹೋಲ್ ಫ್ಯಾಮಿಲಿ. ಹೌದೌದು.
ಸೊ ಏನಪ್ಪಾ ಅಂತ ಹೇಳಂದ್ರೆ ಹಣ್ಣಿನ ಗಿಡಗಳನ್ನ ಬೆಳೆಯೋದ್ರ ಜೊತೆಗೆ ಶ್ರೀಗಂಧ ಇದ್ಕೊಳ್ಳಿ ಅಂತ ಹೇಳಿ ಮಾಡಿರೋದು.
ಇದೇನಿದ್ರು ನಮ್ಮ ಕಾಲದ ಬೆಳೆ ಅಲ್ಲ, ನಮ್ಮ ಜೀವಿತ ಕಾಲದಲ್ಲಿ ಇದರಿಂದ ನಾವು ಏನೋ ಪಡಿತೀವಿ ಅಂತ ಹೇಳೋ ಅಲ್ಲ. ಏನಪ್ಪ ಬೆಳಿಬೇಕು, ಒಂಥರ ಅರಣ್ಯ ಕೃಷಿ ಇದ್ದಂಗೆ. ಸೊ ಅರಣ್ಯ ಕೃಷಿ ಏನು ತ್ಯಾಗ ಬೆಳೆಸೋಣ ಅಥವಾ ಬೀಟೆ ಬೆಳೆಸೋಣ, ಹೊನ್ನೆ ಬೆಳೆಸೋಣ, ಇಂಥವು ಬೆಳೆಸೋಣ ಅನ್ನೋ ಬದಲಾಗಿ ಏನಿಲ್ಲ ಶ್ರೀಗಂಧ ಬೆಳೆಸೋಣ ಅನ್ನುವಂಥದ್ದು. ಹಾಗಾಗಿ ಹಿಂದೂ ಕೂಡ ನಾವು ಪರಿಸರ ಚಳುವಳಿ ಅದು ಇದ್ದಾಗ ಮರಗಳನ್ನು ಹಾಕ್ಬೇಕು, ಯಾವ ಮರಗಳನ್ನು ಹಾಕ್ಬೇಕು ಅಂತ ಹೇಳಿ ಆಲೋಚನೆ ಮಾಡಿ ಮಾಡಿ ಕೊನೆಗೆ ಮಾವನ್ನ ಹಾಕೋಣ, ಸಪೋಟ ಹಾಕೋಣ ಅಂತ ಹೇಳಿ ಹಾಕಿದ್ದು. ಸಪೋಟ ಏನೇನು ಪ್ರಯೋಜನ ಇಲ್ಲದ್ದು ಅಂತ ಹೇಳಿ ತೆಗೆದ್ಬಿಟ್ವಿ. ಅದರಿಂದ ಕಷ್ಟ ಹೆಚ್ಚೇ ಹೊರತು ಅದರಿಂದ ಬೆಳೆದವನಿಗೆ ಸುಖ ಇಲ್ಲ. ಮಾವಿನಲ್ಲೂ ಕೂಡ ಸುಖ ಇಲ್ಲ ಬೆಳೆದವನಿಗೆ. ಆದ್ರೆ ಏನಪ್ಪಾ ಅಂತ ಹೇಳಂದ್ರೆ ಸ್ವಂತ ಮಾರ್ಕೆಟ್ ಮಾಡುವಂತಹ ವ್ಯವಸ್ಥೆಯನ್ನೇನಾದ್ರೂ ಮಾಡಿಕೊಂಡ್ರೆ ನಾಲ್ಕು ಕಾಸನ್ನ ಮಾವಿನಲ್ಲಿ ಕಾಣಬಹುದು. ಇಲ್ಲದ ಹೋದ್ರೆ ಮಧ್ಯವರ್ತಿಗೆ ನಿಮಗೂ ಗೊತ್ತಿದೆ, ನೀವು ಮಾವು ಬೆಳೆಗಾರರಾದ್ರಿಂದ ಅದರ ಪರಿಸ್ಥಿತಿ
ನೀವೇ ಮಾರ್ಕೆಟ್ ಮಾಡಿದಕ್ಕೆ ನಿಮಗೆ ಯಾವತ್ತು ಲಾಸ್ ಅಂತ
ಯಾವತ್ತು ಲಾಸ್ ಅಂತಿಲ್ಲ. ಫಸಲು ಕಡಿಮೆ ಬಂತಪ್ಪ 4 ಲಕ್ಷ ಆಗಿರ್ಬೋದು, ಫಸಲು ಚೆನ್ನಾಗಿ ಬಂತಪ್ಪ 6-7 ಲಕ್ಷ ಆಗಿರ್ಬೋದು.
ಎಷ್ಟು ಸರ್?
6-7 ಲಕ್ಷ.
6-7 ಲಕ್ಷ
ಆಗಿರ್ಬೋದು. ಅದು ಆಗಿದೆ, ಅದು ಆಗಿದೆ. ಆದ್ರೆ ಮರಗಳನ್ನ ದೊಡ್ಡಕ್ಕೆ ಬೆಳೆಸ್ಕೊಳ್ಳೋದ್ರಿಂದ ತೊಂದರೆ ಅನುಭವಿಸ್ತೀವಿ ಹೊರತು ಅದರಿಂದ ಸುಖ ಖಂಡಿತವಾಗ್ಲೂ ಇಲ್ಲ.
ಫಸಲು ಮೇಲೆ ಡಿಪೆಂಡ್ ಆಗಿದೆ. ಟ್ರೈನಿಂಗ್ ಭಾರಿ ಇಂಪಾರ್ಟೆಂಟ್.
ವೇಸ್ಟೇಜ್ ಜಾಸ್ತಿ, ಹಾರ್ವೆಸ್ಟಿಂಗ್ ಜನ ಸಿಗಲ್ಲ, ನೀವು ಸ್ಪ್ರೇ ಕೊಡೋದು ಕಷ್ಟ. ಸೊ ಆದ್ರಿಂದ ಹೊಸ ಕಾನ್ಸೆಪ್ಟ್ ಏನು, ಪ್ರೂನ್ ಮಾಡು, ಗಿಡ್ಡ ಬೆಳೆಸ್ಕೋ, ಏನು ಇಲ್ಲ ನೆಲ ಮೇಲೆ ನಿಂತು ಕೆಲಸ ಮಾಡು, ಮನೆಯವರೇ ಸಾಧ್ಯವಾದಷ್ಟು ಕೆಲಸ ಮಾಡಿದರೆ ಸ್ವಲ್ಪ ಉಳಿತಾಯನೂ ಆಗುತ್ತೆ. ಆಮೇಲೆ ಗಿಡ್ಡ ಬೆಳೆಸ್ಕೊಳ್ಳೋದ್ರಿಂದ ವೇಸ್ಟೇಜ್ ಕಡಿಮೆ ಬರುತ್ತೆ. ಆಮೇಲೆ ಇದಕ್ಕೂ ಕೂಡ ಏನಿಲ್ಲ, ಬ್ಯಾಗಿಂಗ್ ಮಾಡಿ ಒಳ್ಳೆ ಕ್ವಾಲಿಟಿ ತೆಗಿಬಹುದು. ಈ ಎಲ್ಲ ಕಾರಣದಿಂದ ಇದು ಒಳ್ಳೇದು. 46 ಅಂತ ಪಪಾಯಿ ಈ ವೆರೈಟಿ. ಹಣ್ಣಿನ ರುಚಿ ಚೆನ್ನಾಗಿದೆ. ಒಂದ್ ಎರಡು ಹಣ್ಣು ಸಿಕ್ಕಿದೆ ನಮಗೆ ತಿನ್ಲಿಕ್ಕೆ, ಹಣ್ಣಿನ ರುಚಿ ಚೆನ್ನಾಗಿದೆ. ಸೊ ಇದನ್ನ ಮಾಲ್ಟಾ ಅಂತ ಹೇಳಿ ಕೆಲವು ರೈತರು ಬೆಳೆದಿದ್ದಾರೆ ಇದನ್ನ. ಅವ್ರು ಹೇಳೋದೇನು ಅಂತ ಹೇಳಂದ್ರೆ ಇದು ಒಳ್ಳೆ ವೆರೈಟಿ, ತುಂಬಾ ಕಾಯಿ ಹಿಡಿಯುತ್ತೆ, ಆದ್ರಿಂದ ಇದನ್ನ ರೈತರು ಬೆಳೆದ್ರೆ ಒಳ್ಳೇದು ಅಂತ ಹೇಳಿ. ಬಹುತೇಕ ಬಿಸಿಲು ನಾಡಿನಲ್ಲಿ ಇದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಮ್ಮಲ್ಲಿ ಹೇಗೆ ಬರುತ್ತೋ ಗೊತ್ತಿಲ್ಲ. ಏನು ಅಂದ್ರೆ ಎಲ್ಲಾ ಹಣ್ಣುಗಳ ವೆರೈಟಿಗಳು ಇರ್ಲಿ ಅಂತ ಹೇಳೋ ಕಾರಣದಿಂದ ನಾನು ಒಂದು 5 ಹಾಕಿದ್ದೀನಿ, ನೋಡ್ಬೇಕು ಹೇಗೆ ಬರುತ್ತೆ ಅಂತ ಹೇಳನ್ನುವಂತ.
ಅಟ್ಲೀಸ್ಟ್ ಮನೆ ಪರ್ಪಸ್
ಹೌದು, ನಮ್ಮ ಸ್ವಂತ ಉಪಯೋಗಕ್ಕಾದ್ರೂ ಏ ನಾವು ಬೆಳೆದದ್ದಪ್ಪ ಅಂತ ಹೇಳಿ ತಿಂದು ಸಂತೋಷ ಪಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಎಲ್ಲಾ ವೆರೈಟಿಗಳನ್ನು ರೈತರು ಒಂದು 4-5 ಗಿಡಗಳನ್ನ ಹಾಕೊಂಡ್ರೆ ಬೇರೆ ಹಣ್ಣಿನ ಗಿಡಗಳ ಜೊತೆಗೆ ಬೇರೆ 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 ಹಣ್ಣನ್ನ ಹಾಕೊಂಡ್ರೆ ಒಳ್ಳೇದು ಅಂತ ಹೇಳಿ ಅನ್ನಿಸ್ತದೆ. ಹಂಗಾಗಿ ಈ ವೆರೈಟಿನ ಹಾಕಿದ್ದೀನಿ.
ಸರ್, ಇದು ಬಾರ್ಡರ್ ಪ್ಲಾಂಟ್ ಆಗಿ ಯೂಸ್ ಮಾಡಿದ್ರೆ ಯಾವುದು?
ಬಾರ್ಡರ್ ಪ್ಲಾಂಟ್ ಆಗಿ ಯೂಸ್ ಮಾಡಿದೀವಿ.
ಇದನ್ನ ಪ್ರೂನ್ ಮಾಡಬೇಕು. ಪ್ರೂನ್ ಮಾಡಿ ನಮ್ಮ ತಂತಿ ಬೇಲಿಗೆ ತಾಕದ ಹಾಗೆ ಏನಿದ್ರು ಆ ಕಡೆ ಈ ಕಡೆ ಬರೋ ಹಾಗೆ ನಾವು ಪ್ರೂನ್ ಮಾಡ್ಕೊಳ್ಬೇಕು.
ಕವಳೆ ಹಣ್ಣು ಅಂತ.
ಕವಳೆ ಹಣ್ಣು ಅಂತ ಹೇಳಿ.
ಕರೋಂಡ.
ಹಾ, ಕರೋಂಡ.
<laughs> ಅಂದ್ರೆ
ಅದನ್ನ ಬೆಂಗುರ್ಲಾದವರು ಇದನ್ನ ಇದು ಮಾಡಿರೋದು. ವೆಂಗುರ್ಲಾ ರಿಸರ್ಚ್ ಸ್ಟೇಷನ್ ಇದೆಯಲ್ಲ, ವೆಂಗುರ್ಲಾ ರಿಸರ್ಚ್ ಸ್ಟೇಷನ್ ಅವರು ಅವರ ಪ್ರಾಡಕ್ಟ್ ಇದು. ಸೊ ಬೋಲ್ಡ್ ಅಂತ ಹೇಳನ್ನುವಂಥ ಹೆಸರೇ ಹೇಳುವ ಹಾಗೆ ದಪ್ಪ ದಪ್ಪ ಹಣ್ಣು, ಹುಳಿ ಜಾಸ್ತಿ ಇರುತ್ತೆ. ನಮ್ಮ ಕಾಡಿನ ಕವಳೆ ಹಂಗೆ ಅಲ್ಲ, ಹೆಚ್ಚು ಹುಳಿ ಇರುತ್ತೆ. ಕಾಯಿಯನ್ನ ಬೇಕಾದ್ರೆ ಹೆಚ್ಚಿ ಒಣಗಿಸ್ಕೊಂಡು ಹುಳಿಯಾಗಿ ಉಪಯೋಗಿಸ್ಬೋದು ಇದನ್ನ. ಬಹಳ ಚೆನ್ನಾಗಿ ಬರುತ್ತೆ. ಆಮೇಲೆ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ.
ಸೋಲಾರ್ ಫೆನ್ಸಿಂಗ್ ಈಗ ರೀಸೆಂಟ್ ಆಗಿ ಮಾಡ್ಸಿರ?
ಹಾ, ಹೌದು, ಸೋಲಾರ್ ಫೆನ್ಸಿಂಗು ಬೇಕೇ ಬೇಕು. ಯಾಕೆ ಅಂತ ಹೇಳಂದ್ರೆ ಹಣ್ಣಿನ ಗಿಡಗಳನ್ನ ಹಾಕಿಟ್ಕೊಂಡಿದ್ವಿ. ಸೊ ಆದ್ರಿಂದ ಟ್ರೆಸ್ ಪಾಸರ್ಸು ಹೋಗೋರು ಬರೋರು ಎಲ್ಲ ಬರ್ತಾರೆ, ಹರ್ಕತಾರೆ, ಹೋಗ್ತಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀಗಂಧಕ್ಕೆ ಇವತ್ತಲ್ಲ ನಾಳೆ ಬೇಕಲ್ಲ ಭದ್ರತೆ. ಸೊ ಆ ದೃಷ್ಟಿಯಿಂದಲೂ ಕೂಡ ಯಾರೋ ಒಬ್ಬ ಅರಣ್ಯಾಧಿಕಾರಿ ಹೇಳಿದ್ರು, ಶ್ರೀಗಂಧ ಬೆಳೆದಿದ್ದೀರಿ ಅಂತ ಹೇಳಂದ್ರೆ ನೀವು ಹಾದಿ ಮಗ್ಲಲ್ಲಿ ಬಂಗಾರ ಇಟ್ಟಂಗೆ. ಸೊ ಬಂಗಾರ ನೋಡಿದವನು ಏನ್ ಬಿಡ್ತಾನೆ? ಆದ್ರಿಂದ ಸ್ವಲ್ಪ ಭದ್ರತೆ ಅದಕ್ಕೆ ಜಾಸ್ತಿ ಬೇಕು ಅನ್ನೋ ಕಾರಣದಿಂದ ಸೊ ಫೆನ್ಸಿಂಗು ತಕ್ಕ ಮಟ್ಟಿಗೆ ಭದ್ರತೆ ಕೊಡುತ್ತೆ ಅನ್ನೋ ಕಾರಣದಿಂದ ಸೋಲಾರ್ ಫೆನ್ಸಿಂಗು. ಆಮೇಲೆ ಬಾರ್ಡರ್ನಲ್ಲಿ ಕವಳೆ, ಸೊ ಮುಳ್ಳುಗಳು ಜಾಸ್ತಿ. ಆಮೇಲೆ ಮುಳ್ಳುಗಳು ದಪ್ಪ ಮುಳ್ಳುಗಳು, ಉದ್ದ ಮುಳ್ಳುಗಳು ಇದ್ರದ್ದು. ಹಾಗಾಗಿ ಅದು ಒಂದು. ಸೊ ಈ ಎಲ್ಲ ಕಾರಣದಿಂದ ಈ ಸೋಲಾರ್ ಫೆನ್ಸಿಂಗ್.
ಸೊ ನ್ಯಾಚುರಲ್ ಫೆನ್ಸಿಂಗ್ ಆಯ್ತು, ಫೆನ್ಸಿಂಗ್ ಅವಕಾಡೋ ಯಾವ ವೆರೈಟಿ ಸರ್?
ಹೌದು. ಆಯ್ತು. ಇದನ್ನ ಹ್ಯಾಸ್ ಅಂತ ಹೇಳಿ ಅನ್ನೋ ವೆರೈಟಿ ಅಂತ ಹೇಳ್ಕೊಟ್ಟಿದ್ದಾರೆ. ಇದು ಮಳಿಗೆಯಿಂದ ತಂದಿದ್ದು, ನಾಗರಾಜ್ ಹೆಗಡೆ ಅಂತ ಹೇಳಿ ಅವ್ರದ್ದೊಂದು ನರ್ಸರಿ ಇದೆ, ಒಳ್ಳೆ ನರ್ಸರಿ. ಅವರು ಇದನ್ನ ಕೊಟ್ಟಿದ್ದು 1,000 ರೂಪಾಯಿಗೆ ಒಂದು ಸಸಿ.
ಇದು.
ನಾನು ಮಾವು ಗೀವು ಅವರೆಲ್ಲ ಅದನ್ನೆಲ್ಲ ತಗೊಂಡಿದ್ದೆ ಅವ್ರ ಹತ್ರ. ಹಾಗಾಗಿ ನನಗೆ 100 ರೂಪಾಯಿ ಕಡಿಮೆ ಕೊಟ್ಟರು ಅಷ್ಟೇ ನಾಗರಾಜ್ ಹೆಗಡೆ. ಬಟ್ ಬಹಳ ಫೇಮಸ್ ವೆರೈಟಿ ಅಂತ ಹೇಳ್ತಾರೆ, ನೋಡ್ಬೇಕು.
ಈ ತಳಿ ವಿಶೇಷತೆ ಏನಂತ ಹೇಳಿದ್ರೆ?
ವಿಶೇಷತೆ ಏನು ಅಂತ ಹೇಳಿ ಗೊತ್ತಿಲ್ಲ, ಆದ್ರೆ ಮಾರ್ಕೆಟ್ ನಲ್ಲಿ ಹ್ಯಾಸ್ ಅಂತ ಹೇಳಂದ್ರೆ ನಂಬರ್ ಒನ್ ವೆರೈಟಿ ಅವಕಾಡೋ.
ಅಂದ್ರೆ ಎಲ್ಲಾ ಕ್ಲೈಮೇಟ್ಗೂ ಬರುತ್ತೆ ಅಂತ ಹೇಳ್ಕೊಟ್ಟು.
ಬರುತ್ತೆ ಅಂತ ಹೇಳನ್ನುವಂಥದ್ದು. ಅದ್ರ ಬಿಗಿನಿಂಗ್ ನಲ್ಲಿ ಸ್ವಲ್ಪ ನೆರಳಿದ್ರೆ ಇಷ್ಟು ದೊಡ್ಡದಾದ್ಮೇಲೆ ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಸಸಿ ಇದ್ದಾಗ ಸ್ವಲ್ಪ ನೆರಳು ಮಾಡಿದ್ರೆ ಸೊ ಗ್ರೋತಿಗೆ ಒಳ್ಳೇದು. ಆಮೇಲೆ ಒಂದ್ ವರ್ಷ ಕಳೀತು, ಇದು 1.5 ವರ್ಷದ ಗಿಡ ಇದು.
ಇದು NMK super gold ಅಂತ ಹೇಳಿ. ಆಕ್ಚುಲಿ ಇದು ಮಹಾರಾಷ್ಟ್ರದಲ್ಲಿ ತುಂಬಾ ವ್ಯಾಪಕವಾಗಿ ಬೆಳೀತಾ ಇದ್ರು. ಅಲ್ಲಿಂದ ಕರ್ನಾಟಕಕ್ಕೆ ಬಂದದ್ದು. ನಮ್ಮ ಕರ್ನಾಟಕದ ರೈತರು ಹೆಚ್ಚು ಕಡಿಮೆ ಅನುಸರಿಸೋದೆಲ್ಲ ಮಹಾರಾಷ್ಟ್ರದ ರೈತರು ಏನ್ ಮಾಡ್ತಾರೆ ಅನ್ನೋದು ನೋಡ್ಕೊಂಡು, ಅದರಲ್ಲೂ ಬಾರ್ಡರ್ ಏರಿಯಾದ ನಮ್ಮ ಕನ್ನಡಿಗರು ಏನಿದ್ದಾರೆ, ಸೊ ಅವರು ಈ ಹಾರ್ಟಿಕಲ್ಚರ್ ಕ್ರಾಪ್ ಮಹಾರಾಷ್ಟ್ರದಲ್ಲಿ ಏನಾಗುತ್ತೆ ಅದನ್ನು ಫಸ್ಟ್ ಅಡಾಪ್ಟ್ ಮಾಡ್ಕೊಂಡ್ಬಿಡ್ತಾರೆ. ನಿಮಗೆ ಗೊತ್ತು, ಇದು ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ ಈಗ.
ಏನ್ ಸರ್ ವೆರೈಟಿ?
ಇದರ NMK super gold speciality ಏನು ಅಂತ ಹೇಳಿದ್ರೆ ಹಣ್ಣು ದೊಡ್ಡದು. 500, 600, 800 ಗ್ರಾಮ್ವರೆಗೂ ಬರುತ್ತೆ ಒಂದೊಂದು ಹಣ್ಣು. ಆಮೇಲೆ ತುಂಬಾ ತಿರುಳು, ಬೀಜ ತುಂಬಾ ಕಡಿಮೆ, ಆಮೇಲೆ ತುಂಬಾ ಸ್ವೀಟ್ ಆಗಿರುತ್ತೆ ತಿರುಳು.
ತಿರುಳು.
ಆದ್ರಿಂದ ಸೊ ಪೈಸಾ ವಸೂಲ್ ಅಂತಾರಲ್ಲ, ರೊಕ್ಕ ಕೊಟ್ಟರಿಗೆ ಮೋಸ ಇಲ್ಲ. ಹಣ್ಣಿಂದ ಸಾಕಷ್ಟು ದೊಡ್ಡ ಹಣ್ಣು, ಒಳ್ಳೆ ತಿರುಳು ಸಿಗುತ್ತೆ, ರುಚಿಕರವಾದ ತಿರುಳು ಸಿಗುತ್ತೆ. ಆಮೇಲೆ ಐಸ್ ಕ್ರೀಮು ಇವುಗಳನ್ನು ಮೌಲ್ಯವರ್ಧನೆ ಮಾಡೋರಿಗಂತೂ ವಂಡರ್ಫುಲ್ ಹೌದೌದು, ಐಸ್ ಕ್ರೀಮ್ ಪರ್ಟಿಕ್ಯುಲರ್ಲಿ ಐಸ್ ಕ್ರೀಮ್ನವ್ರು ಇದಾರಲ್ಲ, ಅವರಿಗೆ ಇದು ಬಹಳ ಚೆನ್ನಾಗಿ.
ಈ ಫ್ರೂಟ್. ಅಂದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ.
ಹೌದು, ಫ್ಲೇವರು ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಆಮೇಲೆ ನ್ಯಾಚುರಲ್ ಆಗಿ ಉಪಯೋಗಿಸ್ಬೋದಲ್ಲ, ನ್ಯಾಚುರಲ್ ಫ್ರೂಟ್. ನೀವು ಸಿಂಥೆಟಿಕ್ ಫ್ಲೇವರ್ ಅನ್ನು ಉಪಯೋಗಿಸ್ಬೇಕಾದಂತ ಅವಶ್ಯಕತೆನೇ ಬೀಳಲ್ಲ.
ಹೌದು.
ಆದ್ರಿಂದ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಸೊ ಇದು ಬಹಳ ಒಳ್ಳೇದು. ಇದು
ಇದ್ಯಾವ ಸರ್? ಸೀಡ್ಲೆಸ್ ನಿಂಬೆ.
ಸೀಡ್ಲೆಸ್ ನಿಂಬೆ. ನಿಮಗೆ ಹಚ್ಚಿದ 6 ತಿಂಗಳಿಗೆನೆ ಕಾಯಿ ಬಿಡಕ್ ಶುರು ಆಗ್ಬಿಡುತ್ತೆ. ಇದು ನೋಡಿ, ಆಮೇಲೆ ಕಾಯಿ ಬರ್ತಾ ಇರುತ್ತೆ, ಕಾಯಿ ಹೂ ಆಗ್ತಾ ಇರುತ್ತೆ.
ಒಂದು ವರ್ಷ ಆಯ್ತು ಸರ್. ಹಾ ಹಾ ಹಾ.
ನೋಡಿ, ಒಂದು ಕಾಯಿ ಕಿತ್ತಿದೆ, ಆಗ್ಲೇನೆ ಒಂದು ಕಾಯಿ ಕಿತ್ತಿದ್ವಿ ನೋಡಿ. ಇಲ್ಲಿ ಇದು ಬರ್ತಾ ಇರುತ್ತೆ. ಹೀಗೆ ಇನ್ನೂ ಚಿಕ್ಕ ನೋಡಿ, ಕಾಯಿ ಇದೆಯಾ, ಹೀಚಿದೆಯಾ, ಹೂ ಬಂತು ನೋಡಿ.
ಹಾಕಿ ಎಷ್ಟು 1.5 ವರ್ಷ ಆಯ್ತಾ ಸರ್?
ಒಂದು ವರ್ಷ ಆಯ್ತು ಅಷ್ಟೇ.
ಒಂದು ವರ್ಷಕ್ಕೆ ಅಲ್ಲಿ ಬಿಯರಿಂಗ್ ಸ್ಟಾರ್ಟ್ ಆಗಿದೆ.
ಒಂದು ವರ್ಷ. ಹೌದೌದು, 6 ತಿಂಗಳಿಗೆ ಶುರು ಆಗ್ಬಿಡುತ್ತೆ. ಇದ್ರಲ್ಲಿ ಫ್ಲವರಿಂಗ್ ಇದೆ, ಹೌದಾ? ಒಂದು ಕಾಯಿ ಕಚ್ಚಿದೆ ನೋಡಿ. ಹೋದ ವರ್ಷ ಒಂದೇ ಒಂದು ಕಾಯಿ ತಿನ್ನಕ್ ಸಿಕ್ಕಿತ್ತು.
ಆಪಲ್ ಫ್ಲವರಿಂಗ್ ಒಂದು ಫ್ರೂಟ್ ಸೆಟ್ ಆಗಿದೆ.
ಫ್ರೂಟ್ ಸೆಟ್ ಆಗಿದೆ. ಇದು ಹಣ್ಣು ಆಗಿರ್ಬೇಕಾ ಅಂತ ಅನುಮಾನ ನನಗೆ.
ರುದ್ರಾಕ್ಷಿ ಹಲ್ಸು ಅಂತ.
ರುದ್ರಾಕ್ಷಿ ಹಲಸು ತೆಗೆದು ಬಿಡೋಣ ಹೆಂಗೆ ಅಂತ.
ಸರಿ, ಗಾವದಲ್ಲಿ ಮಿಲ್ಲಿ ಬಗ್ಗೆ ಒಂದು ನ್ಯಾಚುರಲ್ ಮೆಥಡ್ ಯೂಸ್ ಮಾಡ್ತಿದ್ರಲ್ಲ, ಅದೇನು, ಅದು ಹೇಗ್ ಮಾಡ್ತಿದ್ರ?
ಒಂದು ಮೆಥಡ್ಡು ಬಯೋಪೆಸ್ಟಿಸೈಡ್ ಮೀಲಿ ರೇಸನ್ನು ಉಪಯೋಗಿಸೋದು.
ಅದನ್ನ ಒಂದು 10 ದಿವಸದಲ್ಲಿ 2 ಸ್ಪ್ರೇ ಕೊಡಬೇಕು ಮೀಲಿ ರೇಸನ್ನು.
ಹ್ಮ್ ಹ್ಮ್
ಬೇಡಪ್ಪ, ಅದು ಬಯೋಪೆಸ್ಟಿಸೈಡು ಬೇಡ, ನ್ಯಾಚುರಲ್ ಆಗಿ ಅದನ್ನ ಕಂಟ್ರೋಲ್ ಮಾಡೋಣ ಅನ್ನುವಾಗ ಸೊ ಹುತ್ತದ ಮಣ್ಣು 10 kg, ಅಥವಾ ಹುತ್ತದ ಮಣ್ಣು ಸಿಗ್ಲಿಲ್ಲ ಅಂತ ಹೇಳಂದ್ರೆ ಕೆಂಪು ಮಣ್ಣು, ಉರ್ಮಂಜು ಅಂತ ಹೇಳ್ತೀವಲ್ಲ, ಆ ತರದ ಮಣ್ಣು. ಸೊ ಅದನ್ನ ಒಂದು 800 ಮಿಲಿಯಿಂದ 1 ಲೀಟ್ರು ಹರಳೆಣ್ಣೆನಲ್ಲಿ ಚೆನ್ನಾಗಿ ಕೆಸರು ಕಲಸ್ದಂಗೆ ಕಲಸ್ಬೇಕು. ಅದನ್ನ ಒದ್ದೆ ಮಾಡಿಕೊಂಡು ಕಲಸ್ಬೇಕು. ಕಲಸಿ ಅದನ್ನು 20 ಲೀಟ್ರು ನೀರಿನಲ್ಲಿ ನೆನೆ ಇಡಬೇಕು. ಒಂದು ದಿವಸ 2 ದಿವಸ ನೆನೆ ಇಟ್ಟ ನಂತರ ಅದನ್ನು 200 ಲೀಟ್ರ್ ಡ್ರಮ್ಮಿಗೆ ಸೋಸ್ಕೊಳ್ಬೇಕು. ಸೋಸ್ಕೊಂಡು ಪುನಃ ಅದನ್ನು ಇನ್ನೊಂದು ಸಾರಿ ಫಿಲ್ಟ್ರ್ ಮಾಡ್ಕೊಳ್ಬೇಕು. ಡಬಲ್ ಫಿಲ್ಟ್ರ್ ಮಾಡಿಕೊಂಡು ಅದಕ್ಕೆ ಸೋಪ್ ವಾಟ್ರು ಅಥವಾ ಎನಿ ಡಿಟರ್ಜೆಂಟ್ ಅದನ್ನು ಹಾಕ್ಕೊಂಡು ಏನೇ ಇಲ್ಲ ಸ್ಪ್ರೇ ಕೊಡಬೇಕು. ಬುಡದಿಂದ ಹಿಡಿದು ನೆತ್ತಿವರೆಗೆ, ತುದಿವರೆಗೆ, ಬುಡದಿಂದ ಹಿಡಿದು ತುದಿಯವರೆಗೂ ಕೂಡ 2 ಸ್ಪ್ರೇ. ಒಂದು 15 ದಿವಸದಲ್ಲಿ 2 ಸ್ಪ್ರೇ ಕೊಟ್ಟರೆ ಮೀಲಿ ಬಗ್ಗು ಕಂಟ್ರೋಲಿಗೆ ಬರ್ತದೆ ಅಂತ ಹೇಳಿ ಚಕ್ರಪಾಣಿ ಯಾದವ್ ಅಂತ ಹೇಳನ್ನುವಂತಹ ವ್ಯಕ್ತಿ ನನಗೆ ತಿಳಿಸಿದ್ದು. ಅದನ್ನು ಮಾಡಿ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳಿ.
ಅದನ್ನ ನೀವು ಇನ್ನೂ ಪ್ರಯತ್ನ ಮಾಡಿಲ್ಲ?
ಅದನ್ನ ಇನ್ನೂ ಪ್ರಯತ್ನ ಮಾಡಿಲ್ಲ. ಯಾಕೆ ಅಂದ್ರೆ ಮೀಲಿ ಬಗ್ಗಿಗಿಲ್ಲ, ಕಾಣಿಸ್ಕೊಂಡಿಲ್ಲ. ಅದು ಸ್ವಲ್ಪ ಎಲ್ಲಾರು ಕಾಣಿಸ್ಕೊಳ್ತು, ರೇಖಪ್ಪ ಆಯ್ತು ಅಂತ ಹೇಳಂದ್ರೆ ಆವಾಗ ಮಾಡೋಣ. ಸುಖ ಸುಮ್ಮನೆ ಮಾಡೋದಕ್ಕೆ, ಸುಖ ಸುಮ್ಮನೆ ನಾವು ಮಾಡಿದ್ರೆ ಅದು ಆಕ್ಚುಲಿ ನಿವಾರಣೆ ಆಗುತ್ತೋ ಇಲ್ವೋ ಗೊತ್ತಾಗಲ್ಲ. ಅದು ಕಾಣಿಸ್ಕೊಳ್ಳಿ, ಕಾಣಿಸ್ಕೊಂಡಾಗ ಅದನ್ನು ಉಪಯೋಗಿಸೋಣ ಅಂತ ಹೇಳಿ ಹುತ್ತದ ಮಣ್ಣ ತರಿಸಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ಪ್ರೇ ಮಾಡುವಂತಹ ಅವಶ್ಯಕತೆ ಕಂಡು ಬಂದಿಲ್ಲ.
ಮಿಲ್ಲಿ ಬಗ್ಗಿಗೆ.
ಹೌದು, ಮೀಲಿ ರೇಸನ್ನ ಉಪಯೋಗಿಸಿ ಒಂದು ವಾರ ಬಿಟ್ಟು ಬೆಳ್ಳುಳ್ಳಿ 1 kg, ಹಸಿಮೆಣಸಿನ್ಕಾಯಿ 1 kg, ಇವುಗಳನ್ನ ಮಿಕ್ಸಿನಲ್ಲಿ ಚೆನ್ನಾಗಿ ತಿರುಬಿಡೋದು. ಇವು ನೆನೆ ಹಾಕೋದು. 24 ಗಂಟೆನೋ ಅಥವಾ 48 ಗಂಟೆನೋ ನೆನೆ ಹಾಕೋದು. ಅದನ್ನು ಸೋಸ್ಕೊಳ್ಳೋದು. ಸೋಸ್ಕೊಂಡು ಅದಕ್ಕೆ ಡಿಟರ್ಜೆಂಟ್ ಪೌಡರ್ ಹಾಕಿ ಚೆನ್ನಾಗಿ ಏನಿಲ್ಲ ಇದನ್ನು ಮಾಡಿಕೊಂಡು ಅದನ್ನು ತಿರುವಿಕೊಂಡು ಕರಗಿಸ್ಕೊಂಡು ಏನಿಲ್ಲ ಅದ್ರ ಸ್ಪ್ರೇ ಕೊಡೋದು. ಇಂಥದ್ದು ಕಂಟ್ರೋಲ್ ಬಂದಿದೆ.
ಕಂಟ್ರೋಲ್ ಬಂದಿದೆ,
ಏನ್ ಬರುತ್ತೆ ಬರಲಿ. 14 ಫೀಟ್ ಇದೆ. ಬಟ್ ಇದನ್ನ ನೋಡಿದವರು ಇದನ್ನ ಸ್ವಲ್ಪ ಇದರಲ್ಲಿ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ನನಗೆ ಅನ್ನಿಸ್ತದೆ. ನಾನು ನಡುವಿಂದು ನೋಡಿ, ಇಲ್ಲಿ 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 ಇದೆ, ನಡುವೆ ಇದು ಬೇರೆ ಬಂದಿದೆ. ಇದು ಮ್ಯಾಂಗೋ, ಮ್ಯಾಂಗೋ ಸಾಲು ಇದು.
16ರಿಂದ 16 ಅಡಿ ಅದು ಶ್ರೀಗಂಧ.
ಶ್ರೀಗಂಧ ಹೌದು.
Line to line. Plant to plant.
Plant to plant line ಇದು 16 feet plant to plant.
Plant to plant 16 feet.
16 feet.
ಇಲ್ಲಿ line to 14 ಫೀಟ್.
line to line 14 feet ಇದೆ.
ಅಂದ್ರೆ ಪ್ಲಾಂಟ್ ಟು ಪ್ಲಾಂಟ್ ಸ್ಪೇಸಿಂಗ್ ಜಾಸ್ತಿ ಇದೆ.
ಹೌದು ಹೌದು ಹೌದು.
ಅದರ ನಡುವೆ ಮ್ಯಾಂಗೋ, ಸೀತಾಫಲ,
ಮ್ಯಾಂಗೋ, ಸೀತಾಫಲ ಇವು ಬಂದಿವೆ.
ಬಾರ್ಡರ್ ಅಲ್ಲಿ ಇದು ಕರೋಂಡ.
ಕರೋಂಡ.
ಶ್ರೀಗಂಧ ಹಾಗೂ ಹಣ್ಣಿನ ತಳಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ ಹಾಲೇಶಪ್ಪ ಸರ್ಗೆ ಧನ್ಯವಾದ ತಿಳಿಸ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.